ಆಗ ಗುರುವಿನಿಂದ ಕಲಿತು ಕಲಿತು ಭಯಂಕರ ದೊಡ್ಡ ವ್ಯಕ್ತಿ ಗೊತ್ತುಂಟು ನಿಮಗೆ?
ಹೋಯ್ ಆಯ್ತಾ ಆಯ್ತಾ?
ಅರ್ಥ ಆಯ್ತಲ್ಲ, ಕಥೆ ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು.
ಇದೇ ನಮ್ಮ ಗುರುಮಠ ಅಂತ.
ಗುರುಗಳೇ, ಇದು ಗುರುಮಠವೇ?
ಓ ಹೌದು, ಏನು ಅನುಮಾನ?
ಇಲ್ಲಿ ನಾನೊಬ್ಬನೇ ವಿದ್ಯಾರ್ಥಿಯು?
ಅಲ್ಲಪ್ಪ, ತುಂಬಾ ಮಂದಿ ಶಿಷ್ಯರೆಲ್ಲ ಇದ್ದಾರೆ.
ಎಲ್ಲಿದ್ದಾರೆ?
ಕೆಲವರು ಮಠದ ಹೊತ್ತಿಗೆ ಬರ್ತಾರೆ, ಕೆಲವರು ಅವರಿಗೆ ಬೇಕಾದ ಹೊತ್ತಿಗೆ ಬರ್ತಾರೆ.
ಹಾ, ಈಗ ಬರ್ತಾರಲ್ವ?
ಬರ್ತಾರೆ ಬರ್ತಾರೆ. ನೀನು ಕೂತ್ಕೊ.
ನಾಡುವ ತನಕ ದೊರೆಯ ತನ್ನ ಮುದುಕೆ, ದೊರೆಯ ತನ್ನ ಮುದುಕಿ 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 ಮುದುಕಿ.
ಎಂತ ಅದು? ಮೇಲೆ ಬಾ.
ಉಗುರಿಗೆ ಮುಲಾಮು, ಉಗುರಿಗೆ ಮುಲಾ,
ಎಂತದು ನಿನ್ನದು?
ಉಗುರಿಗೆ ಮುಲಾಮು.
ಹಾಗಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಮುದುಕಿ
ಮುದುಕಿಲ್ಲ ಮುಕುತಿ, ಮೂಗುತಿಲ್ಲ ಮುಕುತಿ, ಮುಕುತಿ ದಿನಕ್ಕೆ 3 ಸಲ ಸರಿ ಮುಕುತಿ.
ಮುಗುತಿ ಮುಕ್ಕುತಿ. ಗುರುಗಳೇ ನಮಸ್ಕಾರ.
ಗುರುಗಳಿಗೆ ಈ ರೀತಿಯ ನಮಸ್ಕಾರ ಎಂತ?
ಹೌದು, ನನ್ನ ತಪ್ಪಲ್ಲ ಗುರುಗಳೇ, ಅದು ನಿಮ್ಮ ತಪ್ಪು.
ಅದೇ
ಮೊನ್ನೆ ನಾನು ಗುರುಮಠದಲ್ಲಿ ಕಳೆಯುವುದಿಲ್ಲ ಎಂದು ಹೇಳಿ ವಿದ್ಯೆಯನ್ನು ಕಳೆಯುವುದಿಲ್ಲ ಅಂತ.
ಕಳೆಯುವುದಿಲ್ಲ, ಕಲಿಯುವುದಿಲ್ಲ.
ಹೌದು, ನನ್ನ ಅಪ್ಪನು ಬಂದು ಒಡೆಯುವುದಕ್ಕೆ ಬಂದರು. ಆಗ ನೀವು ಏನು ಹೇಳಿದಿರಿ? ಪ್ರಾಯಕ್ಕೆ ಬಂದ ಮಕ್ಕಳನ್ನು ಯಾವಾಗಲೂ ಮಕ್ಕಳಾಗಿ ನೋಡುದಲ್ಲ, ಮಿತ್ರರಾಗಿ ನೋಡಬೇಕು ಅಂತ. ನನ್ನ ಮಿತ್ರರಿಗಾಗಿ
ಅಪ್ಪನಿಗೂ ಹಾಗೆ.
ಅಪ್ಪನಿಗೆ ಎಲ್ಲಿ ಕೊಡುದು?
ಎಷ್ಟು ವರ್ಷ ಆಯ್ತು ಗುರುಮಠದಲ್ಲಿ?
ತುಂಬಾ ವರ್ಷ ಆಯ್ತು.
ಯಾವಾಗ ಕಲಿಯುವುದು? ಯಾವಾಗ ದಿನ ಉಂಟು.
ದಿನ ಉಂಟಲ್ಲ.
ಇನ್ಯಾರೋ ಬರ್ಬೇಕಾ?
ಬನ್ನಿ.
ಎಂತದು ಹುಚ್ಚು ನಾಯಿ ಹತ್ತಿಕೊಂಡು ಬರುದ?
ಇಲ್ಲ ಗುರುಗಳೇ, ತಡ ಆಗ್ತಾ ಇದ್ದದ್ದು ಬೇಗ ಬಂದದ್ದು.
ಮತ್ತೆ ತಡ ಆಗ್ತದೆ ಅಂತ ಬೇಗ ಆದ್ರೂ ತಡ ಮಾಡಿದ್ರು.
ಹೌದು, ನಾನು ಯಾರಾದ್ರೂ ಸಾಲ ಕೊಟ್ಟವರು ಬಂದ್ರೆ ಅಂತ ಮಾಡುದು.
ಇನ್ಯಾರೋ?
ಯಾರು ನೀವು ಹೇಳ್ತೀರಿ ಗುರುಗಳೇ, ಗುರುಮಠ ಗುರುಮಠ ಅಂತ ಹುಚ್ಚರ ಸಂತೆ ಅಲ್ವ ಇದು?
ಅದು ನಿನ್ನನ್ನು ನೋಡುವಾಗ ಗೊತ್ತಾಗುದಿಲ್ಲ ಮಗ. ಇನ್ಯಾರೋ?
ಅವರ ಹೃದಯ ಸೂಕ್ಷ್ಮ ಮಾರ್ಯ ಗುರುಗಳದ್ದು.
ಗುರುಗಳು ನಾಯಿ.
ಗುರುಗಳೇ, ನಾಯಿ ಗುರುಗಳೇ.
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 ನಾಯಿ ಗುರುಗಳೆಲ್ಲ, ಗುರುಗಳೇ ನಾಯಿ ಬೆನ್ನಟ್ಟಿಕೊಂಡು ಬರ್ತದೆ.
ಗೊತ್ತಾಗುದು ಮಾರ್ರೆ, ಮೆಲ್ಲ ಮಾತಾಡ್ಬೇಕು.
ಹೌದು ಗುರುಗಳೇ.
ಗುರುಗಳೇ, ನಿನ್ನ ದೊಡ್ಡವರು
ಬಂದಿದ್ದೇವೆ.
ಗುರುಗಳೇ, ಈತ ನಾನು,
ನಾರುವುದು ನೀನು, ಈತನ್ ಯಾರು?
ಈತ ನಾನು,
ಈಗ ಯಾರು?
ಮಹಾರಾಜನ ಮಗ.
ಮೊರಟಿನ ಮಗನೇ, ಮಹಾರಾಜನ ಮಗ ಹೊರಲ್ಲದ.
ಮರಿಜನ ಮಹಾರಾಜ. ಪ್ರಹ್ಲಾದ ಹೆಸರು.
ಏತಕ್ಕೆ ಬಂದಿರ್ಪ?
ನೀನು ಏತಕ್ಕೆ ಬಂದಿರ್ತಿ?
ನಾನು ವಿದ್ಯೆಯನ್ನು ಆರ್ಜಿಸಲು ಬಂದೆ.
ಅವಳು ಕೊಡುವ
ಹೇಗೆ ಗುರುಗಳೇ ಕಲ್ತಾನ?
ನಿನ್ನಾಗೆ ಕಲೀಲಿಕ್ಕಿಲ್ಲ ಮಗನೇ, ಬೇರೆ ಯಾರು ಸಾಧ್ಯ ಇಲ್ಲ. ಎಲ್ಲರೂ ನಿಮ್ಮ ನಿಮ್ಮ ಸ್ಥಳದಲ್ಲಿ ಕುಳಿತುಕೊಳ್ಳಿ.
ನಮ್ಮ ನಮ್ಮ ಸ್ಥಳ ಯಾವ?
ಗುರುಗಳೇ, ನಾಯಿಯಲ್ಲಿ ಕೂದುದು ಗುರುಗಳೇ.
ನಾಯಿ ಬೂದಿ ಹೊಂಡದಲ್ಲಿ ಕೂತ್ಕೊಳ್ಳಿ. ಯಾರಾದ್ರೂ ಎಲ್ಲಿ ಕೂತ್ಕೊಳ್ಳು? ಅಲ್ಲಿ ಕೂತ್ಕೋ. ತಿರುಗಿ ತಿರುಗಿ
ಮನೆಯಲ್ಲಿ ಎಲ್ಲಿ ಕೂತ್ಕೊಳ್ಳುದು? ಬೂದಿ ಹೊಂಡದಲ್ಲಿ ಅಲ್ಲ, ಅಲ್ಲೇ ಕೂತು.
ಏನು ನನ್ನ ಪ್ರತಿಧ್ವನಿಯಲ್ಲಿ ನನಗೆ ಕಷ್ಟ ಆಗುದಂತ ನೀನು ಸುಲಭ ಮಾಡ್ಲಿಕ್ಕೆ ಹೋಗುದು ಬೇಡ.
ಅಲ್ಲ, ನಿಮಗೆ ಕಷ್ಟ ಆಗಬಾರ್ದಲ್ಲ. ಆಯ್ತಾಯ್ತು ಗುರು ನೀವು.
ಇಲ್ಲಿ ಗುರು ಯಾರು? ನಾನಲ್ಲ, ಗೊತ್ತುಂಟಲ್ಲ?
ಹೌದೌದು, ಗೊತ್ತು.
ಹಾ, ಹಾಗಾಗಿ ಮಹಾಗಣಪತಿಯ ಪ್ರಾರ್ಥನೆ ಮಾಡ್ಕೊಂಡು ಹೇಳ್ತಾರೆ. ಮಹಾಗಣಪತಿಯ ಪ್ರಾರ್ಥನೆ ಮಾಡು.
ಪ್ರಾರ್ಥನೆ ಪ್ರಾರ್ಥನೆ ಮಾಡು.
ಏ, ನೀನೇ
ನಾನು
ಹೌದಲ್ಲ, ಕಷ್ಟ ಆಗ್ತದೆ.
ಪ್ರಾರ್ಥನೆ ಮಾಡ್ಲಿಕ್ಕೆ ಹೇಳಿದ್ದು.
ವಿನಯ.
ವಿನಯ, ಅಷ್ಟು ವಿನಯ ಬೇಡ, ಸ್ವಲ್ಪ ವಿನಯ.
ಗುರುಗಳೇ, ನೀವು ಗಣಪತಿಯ ಸ್ತುತಿಯನ್ನು ನಿನ್ನೆ ಹೇಳಿಕೊಟ್ಟಿರಲ್ಲ, ಅದನ್ನು ಮನನ ಮಾಡುತ್ತಾ ಮನೆಗೆ ಹೋದೆನು.
ಹೌದೌದು.
ಹೋಗುವಾಗ ನನ್ನ ಅಜ್ಜಿ ಹೇಳಿದರು, ಮಗನೇ ಗುರುಮಠಕ್ಕೆ ಹೋಗಿ ತುಂಬಾ ಬಳಲಿರ್ಪೆ, ಗಂಜಿಯನ್ನು ಭುಂಜಿಸು ಎನ್ನುವ ಹಾಗೆ. ಸಂಸ್ಕೃತ
ನಿಮ್ಮ ಮನೆಯಲ್ಲಿ ಎಲ್ಲರೂ ಸಂಸ್ಕೃತವ?
ನಾವು ಒಟ್ಟಿಗೆ ಕೂತು ಸ್ವಲ್ಪ ಸ್ವಲ್ಪ ಸಂಸ್ಕೃತ ತಗೊಳ್ತೇವೆ. ಹಾಗೆ ನಾನು ಗಂಜಿಯನ್ನು ಭುಂಜಿಸಿದೆನು. ಭುಂಜಿಸುವಾಗ ನೀವು ಹೇಳಿಕೊಟ್ಟ ವಿದ್ಯೆಯ ಅಡಿಗೆ ಬಿತ್ತು, ಗಂಜಿಯು ಮೇಲೆ ಬಿತ್ತು, ವಿಷಯವು ಮರೆತು ಹೋಯಿತು.
ಹೇಗೆ ಬಂದಿತ್ತ
ಬಹುಶಃ ನಾಳೆ ಬೆಳಿಗ್ಗೆ.
ನೋಡ, ನೀನು ಮಾಡು, ಸ್ವಲ್ಪ ಬಂದದ್ದನ್ನು ಮಾಡು.
ಸ್ವಲ್ಪ ಸ್ವಲ್ಪ ಬರ್ತದೆ.
ಗುರುಗಳೇ, ನಾನು ಹೇಳ್ತೇನೆ.
ಹೇಳಿ.
ನನಗೆ ಗೊತ್ತಿಲ್ಲ ಗುರುಗಳೇ.
ಅದರಲ್ಲಿ ಇಲ್ಲೇ ಇರ್ತದ. ಕೈ ಮುಗಿದಲ್ಲ. ಓ, ಏನು ಸ್ವಲ್ಪ ಕಿವಿದಾಟ ಹೆಚ್ಚಾಗಿಲ್ಲ.
ನೀವು ಹೇಳಿದ್ದಲ್ಲ ಗುರುಗಳೇ, ಅಕಾರ ಮಕಾರ ಉಕಾರ ಸೇರಿದಾಗ ಓಂಕಾರ ಎಂಬ ಪದ ಬರುವುದು. ಅದು ನಾಭಿಯಿಂದ ಬೇಕು ಎನ್ನುವ ಹಾಗೆ ನಾನು ನಾಭಿಯಿಂದ ಇಳಿತಾ ಇದ್ದೇನೆ.
ಗಜಾನನಂ ಭೂತಗಣಾದಿಸೇವಿತಂ
ಕಾಪಿ ಕಾಪಿ ಪೀಠ ಪಠ್ಯ ಸಾರ ಭಕ್ಷಿತಂ.
ಕಪಿತ್ತಜಂಬೂ ಫಲಸಾರ ಭಕ್ಷಿತಂ. ಅದ್ಯಾರು ಕಾಪಿ ಪಿತ್ತ ಅಂತ ಹೇಳ್ತಾರೆ. ಕಪಿತ್ತಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ.
ಉಮಾಸ್ತಂ ಕವಿನಾಶ ಕಾರಣಂ.
ನೀನಿದ್ರೆ ಸಾವಿನ ಸರಿ. ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಪ್ರಣಮಾಮಿ ಪಾದ ಪಂಕಜಮ್ಮ.
ಯಾರು ಪಂಕಜಮ್ಮ?
ನಿನ್ನ ಮಾಮಿ ಯಾರು?
ಮಾಮಿ ಮಾಮಿ.
ಪಂಕಜಮ್ಮ ಹೊರೆ.
ಯಾರು? ನಿನ್ನ ಮಾಮಿ ಬಿಡದಿಯಲ್ಲಿ
ಯಾರ ಬಿಡದಿ?
ಬಿಡಾರದಲ್ಲಿ
ಪರಮೇಶ್ವರನ ಕೆಲವು ನಾಮಾವಳಿಗಳನ್ನು ಬರೆದು ನಾನು ನೀನು ಬರೆಯುವುದು
ಬರೀತಾರೆ. ನೀನು ಬರಿಬೇಕಾಯ್ತಾ?
ಪಾಲಲೋಚನನ ಸುನಾಮವ ಕುರುವರ ಮೇಲು ತಂದಿ ಕರೆದು ಬಾಲಕ ನೀನಿದ ಬರೆಗೆನೆ ಲಕ್ಷ್ಮೀಲೋಲವೆನ್ನುತ್ತ ಬರೆದ.
ಎಲ್ಲ ಹೊಯ್ಗೆ ತಂದ
ಹೊಯ್ಗೆ.
ನನ್ನ ತಲೆಗೆ ಯಾವಾಗ ಎಲ್ಲಿ ಆಗೋದು?
ನಮ್ಮ ನಮ್ಮ
ಅಲ್ಲಿ
ಗುರುಗಳೇ, ಹೊಯ್ಗೆ ಮಾತ್ರ ಸಾಕ, ಬೇರೆ ಏನಾದ್ರೂ ಬೇಕಾ?
ಕಲ್ಲು ಮಣ್ಣು ಎಲ್ಲ ಇತ್ತು.
ಯಾಕೆ ಗುರುಗಳೇ?
ನಿನಗೆ ಗೋರಿ ಕಟ್ಟಿ
ಒಂದು ಫಲಕ ಉಯಿರಿ ಶ್ರದ್ಧಾಂಜಲಿ ಬರಲಿಕ್ಕೆ.
ಅಲ್ಲಿ ಬೆರಳಿನಲ್ಲಿ ಹೊಯ್ಗೆ ಮೇಲೆ ಬರೆಯುವಂತ ಕ್ರಮ. ಯಾಕದು ಹೇಳು?
ನನಗೆ ಗೊತ್ತುಂಟು.
ನಿನ್ನಯ ಗುರುಗಳೇ, ನಮಗೆ ಹೊಯ್ಗೆಯಲ್ಲಿ ಏಕೆ ಬರೆಸುವುದೆಂದರೆ, ಹೊಯ್ಗೆಯಲ್ಲಿ ಬರೆಯುವಾಗ ಕೈ ಸವೆದು ಸವೆದು ಇಲ್ಲಿ ತೂತಾಗುವುದು. ತೂತಿನ ಮೂಲಕ ಹೊಯ್ಗೆ ನೇರವಾಗಿ ಹೀಗೆ ಬಂದು ನಮ್ಮ ಚಿತ್ತಭಿತ್ತಿಯನ್ನು ಸೇರುವುದು.
ಹೊಯ್ಗೆ
ಆಗ ವಿದ್ಯೆ ಆರ್ಜಿಸುವುದು.
ಇಲ್ಲಿ ತೂತಾಗುದು, ಹೊಯ್ಗೆ ಮೇಲೆ ಹೋಗುದು.
ಹೌದು, ಇಲ್ಲಿ ತುಂಬಿತದೆ.
ಈಗ ನಿನ್ನಲ್ಲಿರುವುದು ಅದೇ ಅಲ್ವಾ?
ಹೌದಾ? ವೈದ್ಯ
ಕೊಟ್ಟ ಮಂಗ ಎಷ್ಟು ವರ್ಷ ಆಯ್ತು ಇಲ್ಲಿ?
ತುಂಬಾ ವರ್ಷ ಆಯ್ತು.
ಯಾವಾಗ ಕಲಿಯೋದು?
ದಿನ ಅಂತಲ್ಲ.
ಗೊತ್ತಲ್ಲಿ ಹೊಯ್ಗೆ ಮೇಲೆ ಬೆರಳಿನಲ್ಲಿ ಬರೆದಾಗ ಪಕ್ಕ ಬೆರಳಿಗೆ ಬರ್ತದೆ. ಬಾಯಲ್ಲಿ ಹೇಳುವಾಗ ನಾಲಗೆಯಲ್ಲಿ ಅದು ಮಾತಿನಲ್ಲಿ ಮುಂದುವರ್ತದೆ.
ಮುಂದುವರ್ತದೆ.
ಹಾ, ಓ
ಬಂತವನಿಗೆ ಅಷ್ಟು ಬೇಗ ಬಂತಾಯ್ತು. ಎಂತದ ಅವತ್ತು ಇಷ್ಟು ಬೇಗ ಬಂದಾದರೆ?
ಬಂದಾಗ್ಲಿಕ್ಕೆ ಎಂತದ್ದು? ಪಾಲಲೋಚನ.
ಕಮಲಲೋಚನ.
ಪಾಲೆ ಪಾಲೆ ಪಾಲೆ
ಪಾಲಲ್ಲ, ಪಾಲ ಪಾಲ ಅಂತ ಹೇಳಿದ್ರೆ ಹಣೆ, ಹಣೆಯಲ್ಲಿ ಕಣ್ಣುಂಟ.
ಪಾಲೆ ಅಂದ್ರೆ ಎಂತದು? ಹಣೆ, ಕಣ್ಣುಳ್ಳವ, ಲೋಚನ, ಹೆಸರು ಲೋಚನ.
ಪಾಲಲೋಚನ ಪರಮೇಶ್ವರ ದೇವರ ಹೆಸರು ಪಾಲಲೋಚನ.
ಕಮಲಲೋಚನ.
ಗುರುಗಳೇ, ಅದು ಯಾರು? ಕಮಲ ಯಾರು?
ಕಮಲ ನಿನ್ನ ಅಜ್ಜಿ.
ನಿನ್ನದೊಂದು ಎಲ್ಲ
ಹಾಗಲ್ಲ ಮಗನೇ, ಹಾಗಲ್ಲ.
ಹಾಗಲ್ಲ ಮಗುವೇ ನಾಗಭೂಷಣನೆಂದು ಬೇಗದಿ ಬರಿ ಎನಲು ನಾಗಭೂಷಣ ನಾಗಶಯನನೆಂದು ಕರೆದನು ಬಾಲಕ ಆಗದಿ ತೋಷದುಳು ನಾಗಭೂಷಣ ನಾಗಶಯನ ನಾಗಶಯನ ನಾಗಭೂಷಣ.
ನಿಮ್ಮದೆಂತದ್ದು ನಾಗಮಂಡಲ? ನೀನೇನು ನಾಗ ಸಾಮುಗರ ಸಂತಾನದ ಮತ್ತೆಂತದ್ದು?
ಅಲ್ಲ ಗುರುಗಳೇ, ಅದು ನಾಗಭೂಷಣ ಅಂತ ಅಭಿನಯ ಮಾಡ್ಬೇಕಲ್ಲ.
ಅದಕ್ಕೆ ನಾಗನೃತ್ಯ ಎಂತದ್ದು?
ಮರತಿ ಒಂದೇ ಕಡವನಿತಿ.
ನಾಗಭೂಷಣ.
ನಾಗಶಯನ.
ಏಯ್ ನಾಗಭೂ
ನೀನು ತೋಟಕ್ಕೆ ಮದ್ದು ಬಿಡ್ಲಿಕ್ಕೆ ಬರುವುದು ಬೇಡ. ನಾಗಭೂಷಣ
ನಾಗಶಯನ.
ಕೈಲಾಸವಾಸ
ವೈಕುಂಠವಾಸ.
ಸತ್ಸನ್ ಮಾಯ ವೈ ಕುಂಟ ವೈ ವೈ ಪ್ರದೇಶ ಕುಂಟವೇ.
ಕೈಲಾಸವಾಸ
ವೈಕುಂಠವಾಸ.
ತ್ರಿಶೂಲಧಾರಿ
ಚಕ್ರಧಾರಿ.
ಪಾರ್ವತಿ ರಮಣ.
ಲಕ್ಷ್ಮೀರಮಣ.
ಏನದು?
ಅದು ಉಳಿದವರಿಗೆ
ಒಂದು ಗುರುಗಳನ್ನು ಕರೆಯುವ ಕ್ರಮ ಎಂತದು?
ಹಾಗಲ್ಲ ಗುರುಗಳೇ, ಉಳಿದವರಿಗೆ ಗೊತ್ತಾಗಬಾರದೆಂದು ಸೂಚ್ಯವಾಗಿ ನಾನು ಕರೆದದ್ದು.
ಎಂತದು?
ಗುರುಗಳೇ, ಅವ ಒಬ್ಬ ಹೊಸ ಹುಡುಗ ಬಂದದ್ದು, ಅವನಿಗೆ ನೀವು ಅಷ್ಟಷ್ಟು ಉದ್ದದ್ದು ಕೊಟ್ರೆ ಅವನಿಗೆ ಜೀರ್ಣ ಆಗ್ತದ? ಅವನಿಗೆ ತುಂಡು ತುಂಡು ಮಾಡಿ ಒಂದಿಷ್ಟಿಷ್ಟು ಒಂದಿಷ್ಟಿಷ್ಟು ಅಭ್ಯಾಸ ಮಾಡಿಸುವ, ಅವನಿಗೆ ಅಭ್ಯಾಸ ಆಗ್ಲಿ, ಮತ್ತೆ ದುಡ್ಡೇ ಕೊಡುವ.
ನೀನು ಅದೇ ಅಭ್ಯಾಸ ಮಾಡಿದ್ದೀಯ.
ಈಗ ದೊಡ್ಡದೇ.
ಎರಡೇ ಅಕ್ಷರ ಅಂತ ಹೇಳಿಕೊಟ್ಟೆ.
ಈಗ ಎರಡು ಎರಡು.
ಹಾ,
ಹ
ಒಂದೇ
ಹರಿ
ಅರ ನಿನ್ನ ನಾಲ ಎಂದು ಅರ
ಹರಿ.
ನೋಡು ಮಗ ಪ್ರಹ್ಲಾದ, ನನಗೆ ಸಿಟ್ಟು ಬರ್ತದೆ.
ಬರ್ತದೆ.
ಸಿಟ್ಟು ಬಂದ ಮತ್ತೆ ನಾನು
ಗುರುಗಳ ಮನುಷ್ಯನೇ ಅಲ್ಲ.
ನೋಡು, ಕಣ್ಣು ನೋಡು,
ಕಣ್ಣು ನೋಡು, ಓ ಹೊಗೆ ಹೋಗುದು ಕಣ್ಣಿನಲ್ಲಿ.
ಸರಿಯಾಗಿ ಕೇಳಬೇಕು. ಅರ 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 ಬಾರಿ ಅರ ಬಾರಿ.
ಅರ ಅರಬಡಿ ಅರಬಡಿ ಅರಬಡಿ.
ಎಂತ ವಾಸನೆ ಮಾರ, ಎಂತ ಮುಳುಗಿದ್ದಿ
ವಾಸನೆ ಹಗ್ಗ.
ಎಂತದು ಬೊಬ್ಬೆ ಹೇಳ್ತದೆ?
ಎಂತ ಗುರುಗಳೇ, ನಿಮಗೆ ಪಕ್ಷಪಾತದ್ದು
ಪಕ್ಷಪಾತ ನಿನ್ನ ಅಜ್ಜನಿಗಿರುವುದು ಪಕ್ಷಪಾತ, ಪಕ್ಷಪಾತ.
ಮತ್ತೆ ತಪ್ಪು ಮಾಡಿದ್ದು ಅವ, ಹೊಡೆಯುವುದು ನಮಗೆವ? ಇದು ಏತರ ನ್ಯಾಯವು? ಧರ್ಮ ಮೆಚ್ಚುವುದೇ? ಲೋಕ ಸಮ್ಮತವೇ? ದೇವತೆಗಳು ಒಪ್ಪ್ಯಾರೆ?
ದೇವತೆಗಳು ಯಾಕೆ ಬರ್ತದ್ದು?
ಯಾಕೆ ಯಾಕಾಗುದು?
ಅವನಿಗೆ ಬಡಿಲಿಕ್ಕೆ ಆಗ್ತದ? ಅವ ಯಾರು?
ಯಾರವ?
ಅಪರಾಧನ ಮಗ.
ಆಗ್ಲಿ
ಅವನಿಗೆ ಬಡಿದ್ರೆ ಕೇಳಲಿಕ್ಕೆ ಅವನಪ್ಪ ಬರ್ತಾನೆ, ನಿನಗೆ ಹೊಡೆದ್ರೆ ನಿನ್ನ ಅಪ್ಪ ಕೇಳಲಿಕ್ಕೆ ಬರ್ತಾನೆ.
ಬರ್ಲಿ. ಎಲ್ಲಿಗೆ ಬರದು ಗುರುಗಳೇ, ನಾನೇ ನೋಡದೆ 2 ವರ್ಷ ಆಯ್ತಪ್ಪ.
ಯಾಕೆ ಬರ್ತದೆ? ಯಾಕೆ ಅವನಿಗೆ ಬಡಿಯುವುದು ನಿನಗೆ ಬಡಿಯುವುದನ್ನು ನೋಡಿ ಅವ ಚೆನ್ನಾಗಿ ಕಲಿತಾನೋ.
ನೀವು ತಲೆ ಉಂಟು.
ಗುರುಗಳಿಗೆ ಹೆಗಲಿಗೆ ಕೈ ಹಾಕಿ ಮಾತಾಡುವುದು ಯಾವಾಗ ಕಲಿಯುವುದು? ಯಾವಾಗ ದಿನ ಇಲ್ಲ ನಿನಗೆ.
ಇನ್ನೆಂತಲ್ಲ ಎಂತನು ಮಾರ.
ಗುರುಗಳೇ, ವಿಷಯ ಉಂಟು. ಅವನಿಗೆ ನಿಮ್ಮ ಕಣ್ಣುಗಳನ್ನು ನೋಡಿ ಎದರಿದ್ದಾನೆ ಅವ. ಒಂದು ಕೆಲಸ ಮಾಡುವ, 4 ದಿವಸ ನನ್ನೊಟ್ಟಿಗೆ ಕಲಿಸು, ನಾನು ಒಂದು ಹಂತಕ್ಕೆ ತಯಾರು ಮಾಡಿ ಬಿಡ್ತೇನೆ, ಮತ್ತೆ ನಿಮ್ಮ ಕೈಗೆ ಒಪ್ಪಿಸ್ತೇನೆ, ಮತ್ತೆ ನೀವು ಎಷ್ಟು ಬೇಕಾದ್ರೂ ತಯಾರು ಮಾಡಿ.
ಹೌದಲ್ಲ?
ಮತ್ತೆ
ನೋಡುವ, ಮೊದಲು ನೀನು ಸರಿಯ, ಆಮೇಲೆ ಇನ್ನೊಬ್ಬರಿಗೆ ಕಲಿಸು.
ಆಯ್ತು ಆಯ್ತು.
ಮಂಗ ಅರಮನೆಗೆ ಹೋಗ್ಬೇಕಾ? ಅರಮನೆಗೆ ಹೋಗಿ.
ಅರಮನೆಗೆ ಎಲ್ಲಿಗೆ ಮಾರ್ರೆ? ನಾನು ಬಂದು ಇಷ್ಟು ಸಮಯ ಆಯ್ತು, ಮನೆಗೆ ಹೋಗ್ಲಿ. ಅವನಿಗೆ ಮನೆಗೆ ಹೋಗ್ಬೇಕ?
ಹೌದು, ನೀ ಯಾಕೆ ಮನೆಗೆ ಹೋಗ್ತೀವಿ? ಈ 3 ದಿವಸ ಹೊತ್ತು ಉಂಟಲ್ಲ ಬಿಡ್ಲಿಕ್ಕೆ. ಹಾ, ಇವತ್ತಿನ ಪಾಠ ಆಯ್ತು, ನಾಳೆ ಬರ್ಬೇಕಾಯ್ತಾ?
ಗುರುಗಳೇ, ನಾಳೆ ಬರುವುದಿಲ್ಲ, ಹುಟ್ಟಿದ ಹಬ್ಬ.
ನಾಳೆ ಯಾಕೆ ಬರುದು?
ಸುಳ್ಳು ಹೇಳುದು ಅವ, ಸುಳ್ಳು ಹೇಳುದು ಗುರುಗಳೇ.
ಹೌದು ಗುರುಗಳೇ, ಹೌದು ಗುರುಗಳೇ, ನಾಳೆ ನಂದೆ
ಯಾರ್ದು? ನೀನು?
ಇಲ್ಲ, ಅದು ನಾಳೆ ಅವನ ಹುಟ್ಟಿದ ಹಬ್ಬ ಅಲ್ಲ, ಅವ ಸುಳ್ಳು ಹೇಳುದು.
ಅವನ ಹುಟ್ಟಿದ ದಿವಸ ನಿನಗೆ ಗೊತ್ತುಂಟ?
ನನಗೆ ಗೊತ್ತು ಗುರುಗಳೇ.
ಯಾವುದು
ನಾಳೆ ವಾರ ಯಾವುದು?
ವಾರ ಯಾವುದು?
ನಾಳೆ ಆದಿತ್ಯನ ವಾರ. ಆದಿತ್ಯನ ವಾರದಂದು ಗುರುಮಠಕ್ಕೆ ಎಲ್ಲ ರಜೆ ಅಲ್ವಾ? ವಿಶ್ರಾಂತಿಯ ದಿವಸ. ರಜೆಯ ದಿವಸ ಯಾರಾದ್ರೂ ಹುಟ್ಟುತ್ತಾರಾ?
ಹುಟ್ಟುವುದಕ್ಕೆ ಸಾಯುವುದಕ್ಕೆ ಆ ದಿವಸ ಇಲ್ಲ ಮಗ.
ಹಾ,
ಹುಟ್ಟುವ ದಿವಸ ಹುಟ್ಟುತ್ತಾನೆ, ಸಾಯುವ ದಿವಸ ಸಾಯ್ತಾನೆ.
ಆಯ್ತು ಆಯ್ತು
ಆಯ್ತಾ? ಆಯ್ತು ಆಯ್ತಾ?
ನಾಳೆ ಬರ್ತೇನೆ.
ಆಯ್ತು, ಹೋಗು ಸಾಯಿ.
ಆಯ್ತು.
ಗುರುಗಳೇ, ನಾನು ನಾಳೆ ಬರುವುದಿಲ್ಲ.
ಯಾಕೆ ಬರುವುದಿಲ್ಲ?
ಪಕ್ಕದ ಮನೆಯವರ ಮದುವೆ.
ಪಕ್ಕದ ಮನೆಯವರ ಮದುವೆ, ಅದಕ್ಕೆ ನಿನಗೆ ಹಾ ಹಾ
ಹೌದು, ಅವರು ಬರ್ಲಿಕ್ಕೆ ಹೇಳ್ತಾರೆ.
ನಿನ್ನ ಜೀವನದಲ್ಲಿ ಯಾರ್ಯಾರ ಮದುವೆಗೆ ಹೋಗುದೇ ಆಯ್ತಲ್ಲ ನಿನ್ನ.
ಪಕ್ಕದ ಮನೆಯವರ ಮದುವೆಗೆ ಹೋಗಿಯೇ ಹೀಗೆ ಆದದ್ದು ತೊದಲು.
ಹಾ ಆಯ್ತು, ನಾನು ಹೋಗಲ್ಲ.
ತೊಂದರೆ ಇಲ್ಲ.
ಆಯ್ತು ಗುರುಗಳೇ.
ಹಾ ಆಯ್ತು
ಗುರುಗಳೇ, ನಾನು ಬರ್ತೇನೆ. ನಾನು ಇನ್ನು ಉದ್ಧಾರ ಆಗುದಾದ್ರೆ ಇದೇ ಮಠದಲ್ಲಿ.
ಅಯ್ಯೋ ಇಲ್ಲಪ್ಪ, ಜನ್ಮ ಕಾಲಕ್ಕೆ ಸಾಧ್ಯ ಇಲ್ಲ.
ಆಯ್ತು ಆಯ್ತು.
ನೀನು ಅಲ್ಲಿಯೇ ಉದ್ಧಾರ ಆಗ್ಲಿಲ್ಲ, ಇಲ್ಲಿ ಎಲ್ಲಿಗೆ?
ನಾನು ನಾಳೆ ಬರುದಿಲ್ಲ, ಹೊಟ್ಟೆ ನೋವು.
ಬರುದಿಲ್ವಾ? ಯಾಕೆ? ಕೊಟ್ಟೆ ನಾವು ನಾಳೆ.
ಹೌದಾ
ಆಯ್ತು,
ಗುರುಗಳೇ, ಹಾಗಾದ್ರೆ ಬರ್ತೇನೆ.
ನಾಳೆ ಮನಸ್ಸಾದ್ರೆ ಬಾ, ಆಯ್ತಾ?
ಗುರುಗಳೇ, ನಾನು ನಾಳೆ ಬರುದಿಲ್ಲ ಆಯ್ತಾ?
ಅದ್ಯಾಕೆ?
ಅಪ್ಪನಿಗೆ ಪೇಟೆಗೆ ಹೋಗ್ಲಿಕ್ಕೆ ಉಂಟು.
ನಿನ್ನ ಅಪ್ಪ ಪೇಟೆಗೆ ಹೋಗುವುದಕ್ಕೂ ನೀನು ಇಲ್ಲಿಗೆ ಬಾರದಿರುವುದಕ್ಕೂ ಏನು ಸಂಬಂಧ?
ಬಲವಾದ ಕಾರಣ ಉಂಟು. ಅಪ್ಪನಿಗೆ ಪೇಟೆಗೆ ಹೋಗಬೇಕಾದ್ರೆ ಉಡುವುದಕ್ಕೆ ಪಂಚೆ ಬೇಡವೇ?
ಬೇಕು.
ಅದು ಇಲ್ಲಿದೆ.
ಅಪ್ಪನಿಗೂ ನಿನಗೂ ಒಂದೇ ಪಂಚೆಯ
ನಮ್ಮ ಅಪ್ಪ ಮಗ ನೈತಿಕ ಸಂಬಂಧ.
ಅನೈತಿಕ ಸಂಬಂಧ ಮಂಗ. ಹಾ, ನಾನು ಬರ್ತೀಯಲ್ವಾ?
ನಾಡಿದ್ದು ಬರುವ ನೋಡು, ಅಪ್ಪ ಇದನ್ನು ವಾಪಸ್ ಕೊಟ್ಟರೆ ಬರ್ತೇನೆ, ಕೊಡದಿದ್ರೆ ಹೇಗೆ ಬರುದು?
ಹಾ, ನಿನ್ನ ಅಪ್ಪನ ಅವಸ್ಥೆ ಹೇಗುಂಟು?
ಪಾಪ ಎಂತ ಮಾಡುದು, ಪ್ರಾಯದವರಲ್ವಾ?
ಹೌದು, ಎಂಥದ್ದು ಆಲೋಚನೆ ಉಂಟು ಬಿಟ್ಟು ನನ್ನ ಹತ್ರ ನೀನು ಕೇಳು, ನಾನು ಬಿಟ್ಟಾಯ್ತು ಕೆಲಸ.
ಒಂದು ಮಾತು
ಹಾ, ಒಂದು ಮಾತು.
ಗುರುಗಳೇ, ನಾನು ಇಷ್ಟು ಸಮಯದಿಂದ ಕಲಿತಾ ಇದ್ದೇನಲ್ಲ, ನಾನು ಕಲಿತು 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 ಒಂದು ದಿವಸ ನಿಮಗೆ ಕಲಿಸ್ಲಿಕ್ಕಿಲ್ವಾ?
ನನಗೆ ಕಲಿಸುವುದಕ್ಕೆ ಬೇಕಾದ್ರೆ ನೀನು ಇಲ್ಲಿ ಬರುವುದಾ?
ಅಲ್ಲ, ಉಂಟ ಇಲ್ವಾ ಅಂತ.
ನೋಡುವ ನೋಡುವ ನೋಡುವ.
ಯಾಕಂದ್ರೆ ನೀವು ಹೇಳಿದಲ್ಲ, ಬಿಲ್ಲವರಿಗೆ ಬಿಲ್ಲಾಗ್ಲಿ
ಹಾ, ಬಿಲ್ಲವರ ಸುದ್ದಿ ಮಾತಾಡಿದ್ರೆ ಜಾಗ್ರತೆ ಅಲ್ಲಿ.
ಅಂತ ಮಾರ್ರೆ, ಸಣ್ಣ ಪ್ರಾಯ ಪಾಪ.